ನೆಲೆಸಿರುವಂತ ಯಾವ ನನ್ನ ಶಿವಸಿದ್ಧ ಬೀರೇಶ್ವರನ ಅಡೆದಾವರೆಗಳಲ್ಲಿ ನಾನು ನತಮ ನತಮಸ್ತಕನಾಗಿ
ಹೌದು ಹೌದು.
ಶಿವಸಿದ್ಧ ಬೀರೇಶ್ವರನ ಪರಮ ಶಿಷ್ಯನಾಗಿರುವಂತ
ಹಾ
ಹುಲಜಂತಿ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರುವಂತ
ಹಾ
ವರ್ಷಿಗೊಮ್ಮೆ ದಿವಳಿಗೆ ಅಮಾವಾಸ್ಯೆ ಶಿವ ಪಾರ್ವತಿಯರನ್ನೇ ದರಿಗಿಳಿಸಿರುವಂತ ನನ್ನಪ್ಪ
ಯಾರಿಪ್ಪ?
ಮೈಮಾಂತಕ ಮಾಲಿಂಗರಾಯನ ಅಡಿದಾವರೆಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ
ಹೌದು.
ಈ ಪಾವನ ಕ್ಷೇತ್ರ, ಈ ಪುಣ್ಯ ಕ್ಷೇತ್ರ
ಹಾ
ಇಂಗಳೇಶ್ವರ ಗ್ರಾಮದಲ್ಲಿ
ಹೌದು.
ರೇವಣ್ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂಥ ಸಭಾ ಪಂಡಿತರು, ವೇದ ಪಂಡಿತರು, ಪುರುಷ ಪಂಡಿತರು, ತಾಯಿಂದ್ರಿಗೆ ಕೂಡ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ
ಏನ್ ಮಾಡ್ಯಾರಿಪ್ಪ? ಹೌದು ಹೌದು.
ಈ ಇಂಗಳೇಶ್ವರ ಗ್ರಾಮದಲ್ಲಿ
ಹಾ ಹಾ
ರೇವಣ್ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ
ಹೌದು
ಒಂದು ದೇವರ ಸೇವೆಗೋಸ್ಕರ ಎರಡು ಡೊಳ್ಳಿನ ಕಲಾ ಸಂಘವನ್ನ ಬರಮಾಡಿಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತ ಮಾತ.
ಹೌದು.
ಒಂದು ನಮ್ಮದೇ ಆದಂತ
ಹಾ ಹಾ
ಇಂಗಳೇಶ್ವರ ಗ್ರಾಮದ ವೀರಸಿದ್ದೇಶ್ವರ ಡೊಳ್ಳಿನ ಸಂಘ ನಮ್ಮ ಸಂಘ.
ಹೌದು.
ನಮ್ಮ ಜೊತೆಯಲ್ಲಿ ಹಾಡುವಂತಹ ಶ್ರೇಷ್ಠ ವಿದ್ವಾಂಸ ಕಲಾವಿದರು
ಹಾ
ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ
ಹೌದು
ಉಮ್ದಿ ಗ್ರಾಮದ ಈರ ಮಲ್ಕಾರಿ ಸಿದ್ದೇಶ್ವರ ಡೊಳ್ಳಿನ ಸಂಘ. ಹಿಂಗ ಈ ಗ್ರಾಮದಲ್ಲಿ ಎರಡು ಕಲಾ ಡೊಳ್ಳಿನ ಸಂಘವನ್ನು ಬರಮಾಡಿಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ಮಾತದ.
ಹೌದು.
ಈ ಎರಡು ಕಲಾ ಸಂಘದಿಂದ ಈ ಕೂಡಿದಂತ ಸಭೆಯಲ್ಲಿ ಒಂದು ವಿನಂತಿಯಿಂದ ಕೇಳಿಕೊಳ್ಳೋದು ಏನಪ್ಪಾ ಅಂತಂದ್ರ,
ಹಾ ಏನಪ್ಪ?
ಇವತ್ತಿನ ದಿನ ನಾವು ಮಾಡುವಂತ ಭಗವಂತನ ಸೇವೆಯಲ್ಲಿ ಕೆಲವೊಂದು ತಪ್ಪದೋಷಗಳಾದ್ರೂ ಆಗ್ಬಹುದು.
ಆಗ್ತಾರಪ್ಪ.
ಹಾಡುವಂತ ಹಾಡಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ, ಮಾತನಾಡುವಂತ ಮಾತಿನಲ್ಲಿ ಕೆಲವೊಂದು ತಪ್ಪು ತಪ್ಪದೋಷಗಳಾದ್ರೂ ಕೂಡ
ಹಾ ಹಾ ಹೌದು
ಆ ತಪ್ಪವನ್ನ ಬದಿಗೆ ಸರಿಸಿಟ್ಟು ಸತ್ಯಸಿದ್ಧರು, ಶರಣರು, ಸಂತರು ಈ ಭಾರತ ಭೂಮಿಯಲ್ಲಿ ಮಾಡಿದಂತ ಪವಾಡಗಳನ್ನ ಆಲಿಸ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಕೇಳ್ಕೊತೀನಿ.
ಹೌದು.
ಅದಕ್ಕೊಂದ್ ಕಡೆ ಒಂದ್ ಕಡೆ ಸರ್ವಜ್ಞ ಮೂರ್ತಿಗಳು ಹಿಂಗ್ ಹೇಳ್ತಾರ,
ಹೆಂಗ್ ಹೇಳ್ತಾರಪ್ಪ?
ಗಲಾಟೆ ಮಾಡಬೇಡ್ರಿ.
ಯಾರು ದಂಧಲಿ ಮಾಡಕ್ ಹೋಗ್ಬೇಡ್ರಿ, ಗಲಾಟೆ ಮಾಡಕ್ ಹೋಗ್ಬೇಡ್ರಿ.
ಹಾ,
ಒಂದ್ ಕಡೆ ಸರ್ವಜ್ಞ ಮೂರ್ತಿಗಳು ಹಿಂಗ್ ಹೇಳ್ತಾರ,
ಹೆಂಗ್ ಹೇಳ್ತಾರಪ್ಪ?
ಇದ್ದೆ ಉಳ್ಳವನು ಮುಖವು ಮುದ್ದು ಬರುವಂತೆ, ಇದ್ದೆ ಇಲ್ಲದವನು ಮುಖವು ಹಾಳೂರು ಹದ್ದಿನಂತೆ ಸರ್ವಜ್ಞ ಅಂತೇಳಿ ಹೇಳಿದ್ರು.
ಹೌದು,
ಈ ವಚನದ ತಾತ್ಪರ್ಯ ಇಷ್ಟೇ ಅದ.
ಹೆಂಗಪ್ಪ?
ಈ ಮನುಷ್ಯ ಜನ್ಮಕ್ ಬಂದೇವಪ್ಪ ಅಂತಂದ್ರ, ಈ ಮನುಷ್ಯ ಜನ್ಮಕ್ ಬಂದೇವಪ್ಪ ಅಂದ್ರ ನಮ್ ಬಲ್ಯಕ್ ಅರು ಅನ್ನುವಂತದ್ದು ಇರ್ಬೇಕಂತೇಳಿ.
ಹಾ ಹಾ ಈ ಮನುಷ್ಯನಿಗೆ ಇರ್ಬೇಕು.
ಗಪ್ರೇ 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 ಗುರುಗಳ, ನೀವು ಮಾತಾಡಕತ್ರ ನನ್ ಬಾಯಾಗಿನ ಮಾತು ಹೋಗ್ಬಿಡ್ತಾವ. ಏನ್ ಮಾಡಿ ನಾನು ನಾನು ಬಯಸ್ಕೊಳ್ಳೋದಕ್ಕ ಮನುಷ್ಯನ್ ಬಲ್ಲೆ ಅರು ಅನ್ನುವಂಥದ್ದು ಇರ್ಬೇಕಂತೇಳಿ ಹೇಳ್ತಾರ.
ಹೌದಾ? ಹಾ,
ಏನೂ ಇರ್ಲಿಲ್ಲ ಅಂದ್ರೂ ಏನೂ ಅಡ್ಡಿ ಇಲ್ಲ.
ಏನ್ ಬೇಕರಿಪ್ಪ?
ಇಲ್ಲೇನ್ ಬೆಳ್ಳಿ ಬಂಗಾರ ಬೇಕಾಗಿಲ್ಲ, ರೊಕ್ಕ ರೂಪಾಯಿ ಬೇಕಾಗಿಲ್ಲ, ಯಾವುದೇ ಸಂಪತ್ ಬೇಕಾಗಿಲ್ಲ.
ಹೌದು, ಹಾ ಹಾ
ಮನುಷ್ಯನ್ ಬಲ್ಲೆ ಎರಡೇ ಎರಡು ಅಕ್ಷರದ ಇದ್ದೇ ಇತ್ತಪ್ಪ ಅಂತಂದ್ರ,
ಹೌದು, ವಿದ್ಯೆ.
ಎರಡ್ ಎರಡೇ ಎರಡು ಅಕ್ಷರದ ಅಕ್ಷರದ ಇದ್ದೇ ಇತ್ತಪ್ಪ ಅಂದ್ರ ಜಗತ್ತಿನ ಯಾವ್ದಾದ್ರೂ ಮೂಲೆಯಲ್ಲಿ ತನ್ನ ಕಾಲ್ ಮ್ಯಾಲ ತಾನೇ ನಿಂತು ಬದುಕಬಹುದು ಅನ್ನುವಂತ ಮಾತ ಸರ್ವಜ್ಞ ಮೂರ್ತಿಗಳು ಹೇಳ್ತಾರ.
ಹಾ, ಹೇಳ್ಯಾರ.
ಇಲ್ಲಿ ಈ ಮನುಷ್ಯ ಜನ್ಮಕ್ಕೆ ಬಂದೇವಪ್ಪ ಅಂತಂದ್ರ
ಹಾ,
ಇಲ್ಲಿ ಸುಮ್ಮನೆ ಸಾಯುವುದು ಹುಟ್ಟುವುದು ಆಗ್ಬಾರ್ದು.
ಏನಾಗ್ಬೇಕಾಗ್ಯದ್ರಿಪ್ಪ ಇಲ್ಲಿ?
ಸುಮ್ಮನೆ ಸತ್ ಕೂಡಲೇ ಅರ್ಥ ಸತ್ತ ಅಂತ ಆಗ್ಬಾರ್ದು.
ಹಾ ಹಾ
ಒಂದು ಕೂನ್ ಉಳಿಬೇಕು, ಕೂನ.
ಯಾರಪ್ಪ?
ಸಾವ ಎಂದಾದ್ರೂ ಶತಸಿದ್ಧ, ಸಾವು ಬಂದೇ ಬರ್ತದ, ಸಾವು ಬರ್ಲೇಬೇಕು.
ಹೌದು
ಎಂತ ಮಹಾತ್ಮರು ನಡೆದಾಡುವಂತ, ಏ ಗಪ್ರೋ ತಮಗಳೇ, ನಡೆದಾಡುವಂತ ದೇವರು, ಮಾತಾಡುವಂತ ದೇವರು ಎಂತ ಸಿದ್ದೇಶ್ವರ ಸ್ವಾಪಾಜಿ ಅವ್ರಿಗೆ ಕೂಡ
ಹೌದು, ಹಾ,
ಸಾವು ಬಿಡ್ಲಿಲ್ಲ.
ಹೌದು
ಮುಗುಳುಕೋಡು ಯಲ್ಲಪ್ಪ ಮಹಾರಾಜರಿಗೂ ಸಾವು ಬಿಡ್ಲಿಲ್ಲ, ಲಚ್ಚನ ಸಿದ್ಧಲಿಂಗ ಮಹಾರಾಜರಿಗೂ ಸಾವು ಬಿಡ್ಲಿಲ್ಲ.
ಹೌದು
ಈ ಮನುಷ್ಯ ಹುಟ್ಟ್ಯಾನಪ್ಪ ಅಂದ್ರ ಸಾಯಲೇಬೇಕು.
ಹೌದು,
ಏನೋ ಯಾವುದೋ ಒಂದು ಪುಣ್ಯದಿಂದ,
ಮ್ಯಾಲಿನ. ಹೌದು
ಯಾವುದೋ ಒಂದು ಪುಣ್ಯದಿಂದ ಈ ಮನುಷ್ಯ ಜನ್ಮಕ್ಕೆ ನಾವು ಜನ್ಮ ಎತ್ತಿ ಬಂದೆವು ಕರೆ, ಸಾವು ಮಾತ್ರ ಕಟ್ಟಿಟ್ಟ ಬುತ್ತಿ.
ಹೌದು ಹೌದು,
ಈ ಸಾಯುದ್ರೊಳಗಡೆ
ಹಾ,
ಎಷ್ಟು ಸಾಧ್ಯ ಆಗ್ತದ ಅಟ್ಟಿ ಈ ಭೂಮಿ ಮ್ಯಾಗ ಕೂನ್ ಉಳಿಸ್ಬೇಕು.
ಹೌದು
ಸಾಯುದ್ರೊಳಗಡೆ ಎಷ್ಟು ಸಾಧ್ಯ ಆಗ್ತದ ಅಟ್ಟ ಈ ಭೂಮಿ ಮ್ಯಾಗ ಕೂನು ಉಳಿಸ್ತದ.
ಹಾ ಹಾ ಹೌದು ಹೌದು.
ಸಿದ್ದೇಶ್ವರಪ್ಪ ಅವರು ಲಿಂಗೈಕ್ಯ ಆಗಿ ಹೋದ್ರ ಕರೆ, ಈ ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರ ಅಲ್ಲಿವರೆಗೆ ಅವ್ರ ಹೆಸರು ಏ ಏ ಏ ಏನಾಗ್ಯದ ನಿಮ್ಗ?
ಹಾ
ಅದನ್ನೇ ಮಾಡ್ತೀರೇನ?
ಅದೇ.
ಸಿದ್ದೇಶ್ವರ ಸ್ವಾಮೀಜಿ ಅವರು ಲಿಂಗೈಕ್ಯ ಆಗಿ ಹೋದ್ರು ಕೂಡ ಈ ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರೆ ಈ ಭೂಮಿ ಮ್ಯಾಗ ಅಲ್ಲಿವರೆಗೆ ಅವ್ರ ಹೆಸರು ಉಳಿತದೆ.
ಹಾ ಹೌದು ಹೌದು.
ಲಚ್ಚಾನ್ ಸಿದ್ಧಲಿಂಗ ಮಹಾರಾಜರು ಲಿಂಗೈಕ್ಯ ಆಗಿ ಹೋದ್ರು,
ಹೌದು.
ಅವ್ರ ಹೆಸರು ಉಳಿತು.
ಹಾ
ಓಡುವಂತ ರೈಲವನ್ನು ನಿಲ್ಲಿಸಿದ್ರು ಅವರು.
ಹೌದು.
ಓಡುವಂತ ರೈಲನ್ನು ನಿಲ್ ನಿಲ್ಲಿಸಿದ್ರು ಅವರು.
ಹಾ ಹೌದು.
ಮುಗುಳ್ಕೋಡ್ ಯಲ್ಲಪ್ಪ ಮಹಾರಾಜರಿಗೆ ಲಿಂಗೈಕ್ಯ ಆದ್ರು.
ಹೌದು.
ಖರೆ ಒಂದಲ್ಲ ಎರಡು ಹೆಂಡ್ರನ್ನಾಗಿ
ಹಾ
ಆ ಎರಡು ಹೆಂಡ್ರ ತೀರ್ ಹೋದ ಬಳಿಕ
ಹೌದು.
ಪ್ರಪಂಚವನ್ನು ತ್ಯಾಗ ಮಾಡಿ ಪ್ರಪಂಚದಲ್ಲಿ ಏನೂ ಇಲ್ಲ ಅಂತೇಳಿ ಒಂದು ಗುರುವಿನ ಮಾಡ್ಕೋಬೇಕಂತೇಳಿ ಹೋಗಿ ಲಚ್ಚಾನಕ್ಕೆ ಹೋಗಿ ಸಿದ್ಧಲಿಂಗನ ಗುರುವಿನ ಮಾಡ್ಕೊಂಡ್ರು.
ಹೌದು. ಹಾ ಹಾ
ಯಪ್ಪ ನನಗೂ ಉಪದೇಶ ಕೊಡು
ಹೌದು.
ತಮ್ಮ, ನೀನು ಓಡಿ ಬಂದು ನನ್ನ ಮಠ ಹೋಗ್ಕೊಂಡೇನೆ, ನಾನು ನಿನಗೆ ಉಪದೇಶ ಕೊಡಾಕ್ ಬರುದಿಲ್ಲ.
ಹೌದು.
ನನ್ನ ನಂದೊಂದು ಮಾತದ ಅದನ್ನ ನಡೆಸಿಕೊಟ್ಟಂದ್ರೆ ನಾನು ನಿನಗ ಉಪದೇಶ ಮಾಡ್ತೀನಿ, ಇಲ್ಲಿಲ್ಲ ಅಂದ್ರೆ ಮಾಡುದಿಲ್ಲ.
ಹೌದು.
ಏನ್ ಹೇಳ್ರಿ ಅಪ್ಪಾಜಿ, ಈ ಪಂಚಮಾಭೂತ ಶರೀರ ನೋಡು, ಶರೀರ ನಿಮ್ ಪಾದಕ್ಕೆ ಅರ್ಪಣೆ ಮಾಡಿಬಿಟ್ಟಿನಿ.
ಹಾ ಹೌದು ಹೌದು.
ಈ ಪಂಚಮಾಭೂತ ಶರೀರ ನಿಮ್ ಪಾದಕ್ಕೆ ಅರ್ಪಣೆ ಮಾಡಿಬಿಟ್ಟಿನಿ, ಏನ್ ಬೇಕಾದ್ ಹೇಳ್ರಿ.
ಹಾ
ಅಂದು ಹೋಗುವ ಜೀವ ಹಿಂದೆ ಹೋಗ್ಲಿಕ್ಕರೆ ಎಲ್ಲಾನು ತ್ಯಾಗ ಮಾಡಿ ನಿಮ್ಮಲ್ಲಿ ಬಂದೀನಿ ಅಂತಂದ ಕೂಡಲೇನೆ ಅವಾಗ ಆ ಸಂದರ್ಭದಲ್ಲಿ ಲಚ್ಚಾನ್ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರ,
ಹೌದು. ಏನ್ ಹೇಳ್ತಾರಪ್ಪ?
ಮೂರು ಮೊಳ ತೆಗ್ದು ತೆಗಿತೀನಿ, ತೆಗ್ದು ತೆಗಿತೀನಿ, ಅದ್ರ ಒಳಗೆ ನೀನು ಕುಂದಿರ್ಬೇಕು.
ಹೌದು. ಹೌದು.
ಆ ಮೂರು ಮೊಳ ತೆಗ್ಗಿನಲ್ಲಿ ನೀನು ಕುಂದಿರ್ಬೇಕ, ಅದ್ರ ಮ್ಯಾಗ ನಾನು ಮಣ್ಣು ಮುಚ್ಚಿಬಿಡವ,
ಹಾ ಮಣ್ಣು ಮುಚ್ಚಿ
ಮಣ್ಣು ಮುಚ್ಚಿಬಿಡವ. ನಾನು ಯಾವಾಗ ಕರಿತೀನಿ ನೀ ಆ ಟೈಮ್ದಲ್ಲಿ ನೀನು ಬರಬೇಕು, ಅವಾಗ ನಿನಗೆ ಉಪದೇಶ ಮಾಡ್ತೀನಿ.
ಅಂದ್ರೆ ಸಿದ್ದಪ್ಪ ಮಹಾರಾಜ್ ಹೇಳಿದರು.
ಸಿದ್ಧಲಿಂಗ ಮಹಾರಾಜರು ಹೇಳಿದ್ರು.
ಹೌದು.
ಆ ಸಂದರ್ಭದಲ್ಲಿ ಆ ಗುರುವಿನ ಅಪ್ಪಣೆ ಅಂತ ಒಂದು ಒಪ್ಪಿಗೆಯನ್ನು ಕೊಟ್ಟ ಕೂಡಲೇ ಆ ಲಚ್ಚಾನದ ಸಿದ್ಧಲಿಂಗ ಮಹಾರಾಜರು ಮೂರು ಮೊಳ ತಗ್ಗುವನ್ನು ತೆಗೆದು ಜೀವಂತಿರುವಂತ ಯಲ್ಲಪ್ಪ ಮಹಾರಾಜರನ್ನ ತೆಗ್ಗಿನಲ್ಲಿ ಕುಂದ್ರಿಸಿ ಮ್ಯಾಗ ಮಣ್ಣು ಎಳೆದು ಬಿಡ್ತಾರ.
ಹೌದು. ಹಾ ಹಾ
ಮಣ್ಣು ಎಳೆದು ಮೂರು ದಿನಕ್ಕೆ ಎಲ್ಲಿ ಎಲ್ಲಪ್ಪ ಅಂತಂತ ಕಲ್ಲು ಕೂಡಲೇ ಬಂದ ತಂದೆ ಅಂತೇಳಿ ಹೋಗಿ ಲಚ್ಚಾನ ಸಿದ್ಧಲಿಂಗನ ಪಾದಿಗೆ ಬಿದ್ದ. ಹಿಂಗ ಹೆಸರ ಉಳಿದು ಬಿಟ್ಟಾವ, ಅಜ್ಜಾಮ್ ಉಳಿದು ಬಿಟ್ಟಾವ.
ಉಳ್ದಾವು. ಹಾ ಹಾ ಹೌದು.
ಅದಕ್ಕೆ ಬಾಳ್ ಮಾತಾಡ್ಲಾರೇನೆ
ಹಾ ಹಾ
ನಮ್ಮ ಒಳ್ಳೆಯ ಕಲಾವಿದರು
ಹೌದು.
ಏರ್ಲೇರ್ಲಿ ಹಂಗೆ ನಡೀತದ ಗೊತ್ತದ. ನಾವೊಂಥರ ಅಗಶನ್ ಬೋರ್ಗಲ್ ಇದ್ದಂಗ್ರಿ, ಏನಾಕದ್ ಹೇಳಾಕ್ ಬರುದಿಲ್ಲ.
ಹಾ ಹಾ
ನಾ ಲಾಸ್ಟಿಗೆ ಒಂದು ಘಟನೆ ಹೇಳ್ತೀನಿ, ನನ್ನ ಜೀವನದ ಘಟನೆ ಹೇಳ್ತೀನಿ. ನಡವಾರ್ಕ ನಮ್ಮ ಪರಿಸ್ಥಿತಿ ಎಲ್ಲಿಗಿರ್ತಾವು, ನಾವು ಯಾವ ರೀತಿ ಇರ್ತೇವೆ ಅನ್ನೋದು.
ಹೌದು. ಹಾ
ಅದಕ್ಕೆ ನಮ್ಮ ಒಳ್ಳೆಯ ಕಲಾವಿದರು ನಿಮ್ಗೆಲ್ಲರಿಗೂ ಗೊತ್ತಿರುವಂತ ಎಷ್ಟು ವರ್ಷ ಆಯ್ತು ಬರಾಕತ್ತಿವರು,
ಹೌದು. ಹಾ ಏ ರಗಡ ಅದು ಹೇಳಿ ಒಂದು ಐದಾರು ವರ್ಷ ಗಂಟೆ ಬಂದಾನ.
ಒಂದು ಲೆಕ್ಕ ಇಲ್ಲಾರ್ದಟ್ಟು ಬರ್ತಾರೆ ಇಲ್ಲಿ ಇಂಗ್ಲೇಶ್ವರಕ್ಕೆ.
ಹೌದು.
ಇಂಗ್ಲೇಶ್ವರವ್ರೆ ಯಾಕೆ ಇವ್ರನ್ನು ಎಲ್ಲಾರ್ಕಿಂತ ಅತಿ ಹೆಚ್ಚಿಗೆ ಕರೆಸ್ತಾರಪ್ಪ ಅಂದ್ರೆ ಇವ್ರ ಬಲ್ಯಕ್ಕ ಬಹಳಷ್ಟು ಪಾಂಡಿತ್ಯ ಇದ್ದೇ ಅದ
ಹಾ ಹೌದು ಹೌದು.
ಇವ್ರ ಬಲ್ಲಿ. ಎಲ್ಲ ಬಾಯಿ ಡೊಳ್ಳಿನ ಸಂಘ ಅದಾವ ಕರೆ, ಇದ್ರೂ ಕೂಡ ಉಮ್ದಿ ಅವ್ರನ್ನೇ ಪದೇ ಪದೇ ಉಮ್ದಿ ಅವ್ರನ್ನೇ ಕರೆಸ್ತಾರಪ್ಪ.
ಹಾ
ಯಾಕೆ ಕರೆಸ್ತಾರಪ್ಪ ಅಂದ್ರೆ ಇವ್ರ ಬಲ್ಯಕ್ಕೆ ಬಹಳಷ್ಟು ಪಾಂಡಿತ್ಯ ವಿದ್ಯೆ ಅದ.
ಹೌದು.
ಇವ್ರು ಮಲ್ಕಾರ್ ಸಿದ್ದನ ಮಕ್ಕಳು.
ಹಾ ಹಾ
ಉಮದಿ ಮಲ್ಕಾರ ಸಿದ್ಧ ಅಂದ್ರೆ ಬೆಂಕಿ ಚಂಡ.
ಹೌದು.
ಯಾರೂ ಮಲ್ಕಾರ ಸಿದ್ಧಗ ಎದುರು ಎದುರು ನಿಂತು ಮಾತಾಡುವಂತ ಶಕ್ತಿ ಇಲ್ಲ.
ಹೌದು.
ಇಂಗ್ಲೇಶ್ವರ ರೇವಣ್ ಸಿದ್ಧಗ ಹೆಂಗ ಎಲ್ಲಾ ಕುಲ ಹದಿನೆಂಟು ಜಾತಿನೂ ಹೆಂಗ ಬಗ್ತದ, ಹಂಗ ಉಮದಿ ಮಲ್ಕಾರ ಸಿದ್ಧಗನು ಉಮದಿ ಗ್ರಾಮದಲ್ಲಿ ಕುಲ ಹದಿನೆಂಟು ಜಾತಿನೂ ಬಗ್ತದ.
ಹಾ ಹಾ
ಅಷ್ಟೊಂದು ಸದ್ಗುಣ ದೇವರ.
ಹಾ
ಅಂತ ದೇವರ ಸನ್ನಿಧಿಯಲ್ಲಿ ಜನಿಸಿದಂತ, ಅಂತ ದೇವರ ಇರುವಂತ ನಾಡಿನಲ್ಲಿ ಹುಟ್ಟಿದಂತ ನಮ್ಮ ಉಮದಿ ಮಾನಸಿಕ ಮಾರಾಯರು ಒಳ್ಳೆ ಕಲಾವಿದರು ಅಂತೇಳಿ ಇಲ್ಲಿ ಕರ್ಸ್ಯಾರ.
ಹೌದು.
ಬಾಳ ನಾನೇನ ಬಾಳ ಸರ್ತಿ ಮಾತಾಡೀನಿ, ನನ್ನ ಮಾತನು ಹಳೆವಾಗ್ಯಾವ ಇಲ್ಲೆಲ್ಲ.
ಹೌದು.
ಬಾಳ ಸರ್ತಿ ಮಾತಾಡೀನಿ, ನನ್ನ ಮಾತನು ಹಳೆವಾಗ್ಯಾವು.
ಹಾ ಹೌದು ಬಂದಾರ.
ಹೊಸಬ್ರು ಒಳ್ಳೆಯ ಅನುಭವಿಗಳು ದೇವಲೋಕದಿಂದ ಕಾಮಧೇನು ಇಳದಂಗಾಗ್ಯದ ಇಂಗಳೇಶ್ವರ ಗ್ರಾಮ.
ಹೌದು ಅಯ್ಯಪ್ಪ ಹೌದು.
ಏನೋ ದೇವಲೋಕದಿಂದ ಕಾಮಧೇನು ಇಳದಂಗಾಗ್ಯದ.
ಕಾಮಧೇನು ಬೇಡಿದವರು ಬೇಕಾದ್ರೆ ಕೊಡ್ತಾರೆ ಇವರು.
ಬೇಡಿದವ್ರಿಗೆ ಬೇಕಾದ ಕೊಡುವಂತ ಶಕ್ತಿ ಯಾರ ಬಲ್ಯಪ್ಪ ಅದಪ್ಪ ಅಂದ್ರ ಅದು ಉಮದಿ ಉಮದಿ ಮಾರಾಯಣ ಬಲ್ಯಕ್ಕದು.
ಕಾಮಧೇನು ಬಲ್ಲಿ ಐತಿ. ಹಾ
ಅಂತ ಕಲಾವಿದರು ನಮ್ಮ ಊರಿಗೆ ಬಂದಾರಂದ್ರ ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸಿ ಯಥಾ ಪ್ರಕಾರ ಒಂದ್ ನಾಲ್ಕು ನುಡಿ ಕ್ಯಾಲಿ ಹಾಡಿ ಪಾಳೆ ಅವ್ರಿಗೆ ಹೋಗ್ತಾರೆ.
ಹೌದು. ಹಾ ಆಯ್ತಾಯ್ತು.
ಏನೋ ನಮ್ಮ ವಡ್ಡಿವಾಲ ಶಿವಸ್ಥಾನದ ಸೇವೆಯನ್ನು ಕೇಳಿ ನಮ್ಮ ಶರಣು ಸಾವ್ಕಾರ ನಮ್ಮ ಶರಣು ಸಾವ್ಕಾರ ಹದಿಮೂರು ಸಾಕಿನ ಇಂಗ್ಲೀಷರು ಇವರಾದ್ರೂ ಕೂಡ ಒಂದು ಶಾಲ್ ಸನ್ಮಾನ, ಒಂದು ಹೂವಿನ ಹಾರ, ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಎಲ್ಲಾ ಮ್ಯಾಲೆ ಅವರು, ಒಬ್ಬರಿಗೆ ಅಲ್ಲ. ಶ್ರೀಶೈಲ ಅವ್ರನ್ನ ಹಿಡ್ಕೊಂಡು ನನ್ನ ಹಿಡ್ಕೊಂಡು ಎಲ್ಲ ನಮ್ಮ ಹಿಮ್ಯಾಳೆ ಅವ್ರು ಹಿಡ್ಕೊಂಡು ಒಂದು ಎಲ್ಲರಿಗೂ ಒಂದೊಂದು ಪೀಠ ಮತ್ತು ಶಾಲ್ ಸನ್ಮಾನವನ್ನು ಮಾಡಿ ಎಲ್ಲರಿಗೂ ನೂರ ಒಂದೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಹೌದು.
ಆ ಶರಣು ಸಾವ್ಕಾರ ಹದಿಮೂರು ಅವ್ರಿಗೆ ಕೂಡ ಜಗದ್ಗುರು ರೇವಣ ಸಿದ್ದೇಶ್ವರ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಅವ್ರು ಕೊಟ್ಟಂತ ಕಾಣಿಕೆಯನ್ನ ಭಕ್ತಿ ಪೂರ್ವಕವಾಗಿ ಸ್ವೀಕಾರ ಮಾಡುತ್ತೇನೆ.
ಹಾ ಹಾ.
ಅದರಂತೆ ನಮ್ಮ ನೆರೆಯ ಗ್ರಾಮದ ಹಿರಿಯರಾಗಿರುವಂತ ನಮ್ಮ ಶ್ರೀಶೈಲ ನನ್ನ ಶಿಶುಮಕ್ಕಳಾದಂತ ನಮ್ಮ ದೇವರಿಬ್ಬರಿಗೆ ಪಟ್ಟಣದ ನಮ್ಮ ಬಾಗು ಕರಿದೇವರ ಡೊಳ್ಳಿನ ಸಂಘದ ಮುಖ್ಯ ಗಾಯಕರು ಇವರಾದರೂ ಕೂಡ ಈ ಸಜ್ಜನಕ್ಕೆ ಆಶೀರ್ವಾದ ರೂಪವಾಗಿ ಹೋಗಿ ಮುಟ್ಲಿ ಅಂತ ತಿಳ್ಕೊಂಡು ಒಂದು ಶಾಲ್ ಸನ್ಮಾನ, ಒಂದು ಹೂವಿನ ಹಾರ, ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಯಾರಪ್ಪ? ಗ್ರಾಮದ ಹಾ.
ಅವ್ರಿಗೆ ಆದ್ರೂ ಆರೇವಾಡಿ ಬೀರ ಸಿದ್ದೇಶ್ವರ ಅವರು ಮಾಡುವಂತ ಕಾರ್ಯದಲ್ಲಿ ಯಶಸ್ವಿಯಾಗಿ ನಡೆಸಿಕೊಳ್ಳಿ ಅಂತೇಳಿ ಕೊಟ್ಟಂತ ಹಣವನ್ನು ಭಕ್ತಿ ಪೂರ್ವಕವಾಗಿ ಸ್ವೀಕಾರ ಮಾಡ್ತಾರೆ.